ಹೋಗ್ತಾ ಇದೆ ನೋಡಿ, ಇದು ರೋಡು. ರೋಡ್ ಪಕ್ಕ ಆ ಕಡೆ ಈ ಕಡೆ ಹೊಲ ಗದ್ದೆಗಳಿದ್ದಾವೆ. ನೋಡಿ ಸ್ನೇಹಿತರೆ, ಕಾಣ್ತಾ ಇರ್ಬೋದು. ವಾವ್, ಕನ್ನಡದ ಕಲಾಭಿಮಾನಿಗಳೇ, ಕಲಾ ರಸಿಕರೇ. ಸೊ ತೊಗರೆ 2-3 ಸಾಲ ಹೆಸರು ಇದಾವೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಹೆಸರು ಹೆಸರು ಹೆಸರು. ನಮಸ್ಕಾರ ಸ್ನೇಹಿತರೆ, ನೋಡಿ ನೋಡಿ ಇಲ್ಲಿ ನಮ್ಮ ರೈತರು ನೋಡಿ ಎಳ್ಳು ತೋಟ, ಈ ಕಡೆ ತೊಗರೆ ಸೋಯಾ ಬೀನ್ ಹಾಕಿದ್ದಾರೆ, ಕಾಣ್ತಾ ಇರ್ಬೋದು ನಿಮಗೆ. ನೋಡಿ ಬೆಟ್ಟದ ಪ್ರದೇಶ ನೋಡಿ, ಟೆಗ್ಗಾಗಿದೆ, ಡೌನಲ್ಲಿದೆ ನೋಡ, ಆದರೂ ಎಷ್ಟು ಚೆನ್ನಾಗಿ ಬೆಳೆ ಬಂದಿದೆ ನೋಡಿ. ಈ ಕಡೆ ನಮ್ಮ ಕಲ್ಯಾಣ ಕರ್ನಾಟಕ ಮಳೆ ಗಿಳೆ ಬೆಳೆ ಎಲ್ಲ ಚೆನ್ನಾಗಿ ಬಂದಿದೆ, ಸೂಪರಾಗಿ. ಬನ್ನಿ ತೋರಿಸ್ತೀನಿ ನಿಮಗೆ. ಇದು ಎಳ್ಳಿನ ತೋಟ ನೋಡಿ, ಕಾಣ್ತಾ ಇರ್ಬೋದು ನೋಡಿ. ನೋಡಿ ಟೆಗ್ ಪ್ರದೇಶ ನೋಡಿ, ಕಾಣ್ತಾ ಇರ್ಬೋದು ನಿಮಗೆ, ಸ್ಲೋಪ್ ಆಗಿದೆ ನೋಡಿ ಬೆಟ್ಟ, ನೀರು ಇಳೀ ಜಾರಿಕೆ ಇದೆ, ಆದರೂ ಚೆನ್ನಾಗಿ ಬೆಳೆ ಬಂದಿದೆ, ಮಳೆ ಚೆನ್ನಾಗಾಗಿದೆ ನೋಡಿ. ಇದು ಸೋಯಾ ತೊಗರೆ ಕಾಣ್ತಾ ಇದೆಯಾ ನೋಡಿ, ಎಲ್ಲಿ ನೋಡಿದ್ರು ಹಸಿರುಮಯ, ನಮ್ಮ ಸಂಸ್ಕೃತಿ, ನಮ್ಮ ಕರ್ನಾಟಕ ನೋಡಿ. ಕನ್ನಡದ ಕಲಾಭಿಮಾನಿಗಳೇ, ಕಲಾ ರಸಿಕರೇ, ಕಾಣ್ತಾ ಇರ್ಬೋದು ನಿಮಗೆ. ಹೆಂಗೆ ಹೇಗೆ ಅನಿಸ್ತು ನಿಮಗೆ ತೋಟ ನೋಡಿ. ಇಲ್ಲಿ ಹೋಗ್ತಾ ಇದ್ದೆ ನೋಡಿ, ಇದು ರೋಡು. ರೋಡ್ ಪಕ್ಕ ಆ ಕಡೆ ಈ ಕಡೆ ಹೊಲ ಗದ್ದೆಗಳಿದ್ದಾವೆ. ನೋಡಿ ಸ್ನೇಹಿತರೆ, ಕಾಣ್ತಾ ಇರ್ಬೋದು. ವಾವ್, ಹಸಿರುಮಯವಾದ ನಮ್ಮ ರೈತರ ಬಾಳು ಚೆನ್ನಾಗಿ ಬೆಳೆ ಆಗಲಿ, ಎಲ್ಲರೂ ಸುಖವಾಗಿರಲಿ ಅನ್ನೋದೇ ನಮ್ಮ ಉದ್ದೇಶ. ಒಂದು ಲೈಕ್ ಮಾಡಬೇಕು ನಮ್ಮ ರೈತರಿಗೆ ಪ್ಲೀಸ್. ನೋಡಿದೆಯಾ ನೋಡಿದೆಯಾ ಪಾವನ ಕಲ್ಯಾಣ ಶರಣರ ಬೀಡು. ನೋಡಿ ಸ್ನೇಹಿತರೆ, ಹೇಗೆ ಅನಿಸ್ತು? ಒಂದು ಲೈಕು. ಓಕೆ ಬಾಯ್. ನೋಡಿ ಇದು ಹೆಸರು ತೋಟ ನೋಡಿ, ತೊಗರೆ 2-3 ಸಾಲ ಹೆಸರು ಇದಾವೆ, ಕಾಣ್ತಾ ಇರ್ಬೋದು ನಿಮಗೆ ನೋಡಿ. ಹೆಸರು ಹೆಸರು ಹೆಸರು. ಓಕೆ ಬಾಯ್ ಬಾಯ್ ಬಾಯ್.